ನಾವು ಯತ್ನಾಳ್ ಬಗ್ಗೆ ಒಂದು ಕನ್ನಡ ಅನುವಾದ ಕುರಾನ್ ಅನ್ನು ಕಲಿಸುವ, ಅವ್ರು ಕರೆಕ್ಟ್ ಓದಿ ನೆಕ್ಸ್ಟ್ ಸೆಷನ್ ಅವ್ರು ಕರೆಕ್ಟ್ ಆಗಿ ಬರ್ತದೆ.
ಅದಕ್ಕೆ
ಒಂದು ಪುಸ್ತಕ ನಿಮ್ಗೊಂದು ಒಂದು ಕನ್ನಡ ಅನುವಾದ ಪುಸ್ತಕ
ಅವ್ರನ್ನ ಮೊದಲು ಹೊಡೀರಿ ಅಂತ ಹೇಳ್ತಾರ. ಈ ಸುಮ್ಮ ಸಹೋದರತ್ವ ಅಂತ ಹೇಳಿ ಅಧ್ಯಕ್ಷರೇ,
ಅಧ್ಯಕ್ಷರೇ, ಯತ್ನಾಳ್ ಅವರು
ಕಲಿಸ್ತೇನೆ, ಕರೆಕ್ಟ್ ಓದಿ ಮತ್ತೆ ನಿಮ್ಮ ಅಭಿಪ್ರಾಯ ಹೇಳಿ.
ಈ ಮೈನಾರಿಟಿ ಮೈನಾರಿಟಿ ಹಾಕಿರಿ.
ಯತ್ನಾಳ್ ಅವರು ಬಸವಣ್ಣವ್ರು ಯಾವ ಜಾತಿ ಸರ್?
ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಲಿಂಗಾಯತರು, ಒಕ್ಕಲಿಗರು ಇವ್ರು ಯಾರಿಗೂ ಒಂದ್ ರೂಪಾಯಿ ಕೊಟ್ಟಿಲ್ಲ.
ಬಸವಣ್ಣನವ್ರು ಯಾವ ಜಾತಿ ಹೇಳ್ರಿ? ಅರೆ ನೀವ್ ಹೇಳ್ರಿ, ಬಸವಣ್ಣನವ್ರು ಯಾವ ಜಾತಿ? ಬಸವಣ್ಣನವರು ಯಾವ ಜಾತಿ?
ನೀವು ಹಳ್ಳಿ ಮಳ್ಳಿ ಹೋಗಿ ಸಾಬರಿ ಕೊಡ್ತೀರಿ,
ಯಾವ ಧರ್ಮದವರು
ಅದು ಬೇಡ
ಇದು ಸಾಬರಿ ಸರ್ಕಾರ.
ಬಸವಣ್ಣನವರು?
ಪ್ರಿಯಾ
ಇಲ್ಲಿ ಇಲ್ಲಿ
ಸ್ಯಾಟರ್ಡೆ ಸ್ಯಾಟರ್ಡೆ ಸಂಡೇ.
ನಿಮ್ಮ ನಿಮ್ಮ ಕುರಾಣದು ನಾವು ಓದೀವಿ.
ಹಸಿಲ್ಲ.
ಅಲ್ಲಿ
ಆಯ್ತು, ಈಗ ಇಲ್ಲಿ ಇಲ್ಲಿ ಚರ್ಚೆ ಮಾಡಿದ್ರೆ ಆಗ್ತದ?
ಇಸ್ಲಾಂ ಬಿಟ್ರೆ ಮತ್ತೊಂದಕ್ಕೆ ನೀವು ಅಣ್ತಂಬ್ರ
ಅದು ಮತ್ತೆ ಇನ್ನೊಂದು ದಿವಸ ಫಿಕ್ಸ್ ಮಾಡ್ಬೇಕಾಗಿದೆ. ಈಗ
ಒಂದ್ ಟೈಮ್ ಫಿಕ್ಸ್
ತಿಳ್ಕೊಂಡಿಲ್ಲ.
ರಿಸರ್ಚ್ ಕಂಪ್ಲೀಟ್ ಮಾಡಿ.
ಮಾಡೋಣ ಬಿಡಿ.
ನಾನು ನಾನು ಕನ್ನಡ ಪುಸ್ತಕ ಅನುವಾದ
ಈ ಐವತ್ತು ಪರ್ಸೆಂಟ್ ಆದ್ರೆ ಪ್ರಿಯಾಂಕಾ ಖರ್ಗೆ ಉಳಿದಿಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿ
ಮನುಸ್ಮೃತಿ ಓದಿದೀರಾ?
ಒಂದು ಕನ್ನಡ
ಮನುಸ್ಮೃತಿ ಓದಿದ್ದೀರಾ
ಆಗುದಿಲ್ಲ,
ಅನುವಾದ ಕುರಾನ ನಿಮ್ಗೆ
ಸರ್?
ಎಚ್ ಡಿ ಮಹದೇವಪ್ಪ
ಕಲಿಸುವ ಭಗವದ್ಗೀತೆಗೆ.
ಓದಿದ್ದೀರಾ?
ಮಿನಿಸ್ಟರ್ ಆಗುದಿಲ್ಲ,
ಅದಕ್ಕೋಸ್ಕರ ಒಂದ್ ಎರಡು ದಿವಸ
ಮನುಸ್ಮೃತಿ ಓದಿದಾರ ಕೇಳಿ ಅಧ್ಯಕ್ಷರೇ.
ಎಚ್ ಕೆ ಪಾಟೀಲ್
ಬರೀ ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ
ಕುರಾನ್
ಕಾಂಗ್ರೆಸ್
ಎರಡು ದಿವಸ ಅವಕಾಶ ಕೊಡಿ.
ಬಗ್ಗೆ ಅಧ್ಯಯನ ಮಾಡಿದ್ದಾರೆ, ಸ್ವಾಗತ.
ಆಗುದಿಲ್ಲ.
ಆಯ್ತು
ಎಲ್ಲ ಮೈಬೂಬ್ ಸಾಬ್,
ಎರಡ್ ಮೂರ್ ನಿಮಿಷ ನಾನು
ಅಲ್ಲ,
ಗೈಬೂಬ್ ಸಾಬ್, ಗಫಾರ್ ಸಾಬ್ ಎಲ್ಲಾರು ಮುಖ್ಯಮಂತ್ರಿನವರೇ, ರಾಜ್ಯಪಾಲರು ಅವರೇ.
ಮುಗಿಸ್ಬಿಡ್ತೀನಿ ಅಧ್ಯಕ್ಷ. ಇಲ್ಲ, ಮನುಸ್ಮೃತಿ ಓದಿದ್ದೀರಾ ಅಣ್ಣ? ಮನುಸ್ಮೃತಿ ಬಗ್ಗೆ ಏನು ಅಭಿಪ್ರಾಯ ತಮ್ದು?
ಒಂಬತ್ತು ಗಂಟೆ ರಿಜ್ವಾನ್ ಮುಗಿಸಿ.
ನೀವು ಐವ ಐವತ್ತು
ರಿಜ್ವಾನ್ ನೆಕ್ಸ್ಟ್.
ಇಲ್ಲ,
ಪರ್ಸೆಂಟ್
ಶೇಖ್ ಮುಗಿಸಿ ಶೇಖ್ರೆ
ಮನುಸ್ಮೃತಿ ಬಗ್ಗೆ ಏನ ಅಭಿಪ್ರಾಯ
ಯಾಕೆ?
ಮಂತ ನೆಕ್ಸ್ಟ್ ರೆಡಿ.
ತಮ್ದು?
ಮಹಾತ್ಮ ಕಬೀರ್ ಅವರು, ಅಂಬೇಡ್ಕರ್ ಅವರು ಮತ್ತು ಗಾಂಧೀಜಿಯವರು ಹಿಂದೂ ಮುಸಲ್ಮಾನರು ಜೊತೆ ಜೊತೆಯಾಗಿ ಸಹೋದರಂತೆ ಹೋಗ್ಬೇಕು ಅಂತ ಹೇಳಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ.
ಅವ್ರು ಹೇಳ್ತಾರ
ಆಯ್ತು
ವೀರ್ ಸಾವರ್ಕರ್ ಚಾಲೆಂಜ್, ಅದಕ್ಕೂ ಚಾಲೆಂಜ್ ಕಟ್ತೀರಾ?
ಅಧ್ಯಕ್ಷರೇ, ಬಾಬಾ ಸಾಹೇಬ್ ಅಂಬೇಡ್ಕರ್,
ಇನ್ನೊಂದು ಚಾಲೆಂಜ್ ಸರ್, ಅಧ್ಯಕ್ಷ ಪೂರ್ತಿ
ಆಯ್ತು
ಜವಾಹರ್ಲಾಲ್ ನೆಹರು ಸಚಿವ ಸಂಪುಟಕ್ಕೆ ರಾಜೀನಾಮೆ
ನಾನು ಚಾಲೆಂಜ್. ವೀರ್ ಸಾವರ್ಕರ್ ಅವರು
ಆಯ್ತು ಚೆನ್ನಿಯವರೇ,
ಕೊಟ್ಟಾರೆ ಮುಸ್ಲಿಮರ ರಕ್ಷಣೆ,
ಪ್ರಪೋಸ್ ಮಾಡಿದ್ದು.
ಮೂರು ಬಾಯಾಟ ಮಾಡಿ ಚರ್ಚೆ ಮಾಡುವ.
ಹಿಂದೂ
ಆ ಧರ್ಮದಲ್ಲಿ ಸಮಾನತೆ ಸಿಗೋದಿಲ್ಲ.
ಬೌದ್ಧ ಧರ್ಮ ಕೂಡ ಇದೇ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮ.
ಸಹೋದರರಲ್ಲ, ನಾವೆಲ್ಲ ಕಾಫೀರರು.
ಒಂದು ಕುರಾನ್ ಕಾಪಿ ನಿಮ್ಗೆ ಕೊಡುವ, ಆಗ ಅದೆಲ್ಲ ಗೊತ್ತಾಗ್ತದೆ ಏನಿದೆ ಏನಿಲ್ಲ ಅಂತ ಹೇಳಿ.
ಪುರಾಣದಲ್ಲಿ ಏನ್ ಹೇಳ್ತಾ ಇದೆ?
ನಾವು ಓದಿ ಅದು ಇಲ್ಲಿ ಚರ್ಚೆ ಯಾಕೆ?
ಹಿಂದೂಗಳೆಲ್ಲರೂ ಕಾಫೀರರು, ಅವ್ರನ್ನ ಮೊದಲು ಹೊಡೀರಿ ಅಂತ ಹೇಳ್ತಾರ.
ಒಂದು ಪುಸ್ತಕ ನಿಮ್ಗೊಂದು ಒಂದು ಕನ್ನಡ ಅನುವಾದ ಪುಸ್ತಕ
ಈ ಸುಮ್ಮ ಸಹೋದರತ್ವ ಅಂತ ಹೇಳಿ ಅಧ್ಯಕ್ಷರೇ,
ಅಧ್ಯಕ್ಷರೇ, ಯತ್ನಾಳ್ ಅವರು
ಕಲಿಸ್ತೇನೆ, ಕರೆಕ್ಟ್ ಓದಿ ಮತ್ತೆ ನಿಮ್ಮ ಅಭಿಪ್ರಾಯ ಹೇಳಿ.
ಈ ಮೈನಾರಿಟಿ ಮೈನಾರಿಟಿ
ಯತ್ನಾಳ್ ಅವರು ಹಿರಿಯರು
ಈಗ ಮುಗಿಸಿ.
ಅಂದ್ರೇನು,
ಅಧ್ಯಕ್ಷರೇ.
ಆಯ್ತು ಬಿಡಿ, ಟೈಮ್ ಆಯ್ತು
ಅಲ್ಪಸಂಖ್ಯಾತ ಅಂದ್ರೇನು?
ಇಲ್ಲ ಅಧ್ಯಕ್ಷರೇ, ಇವ್ರ ಧರ್ಮದ
ಆಯ್ತು, ಚರ್ಚೆ
ಒಂದೂವರೆ ಎರಡು ಮೂರು
ಇತಿಹಾಸನೇ ಸರಿಯಾಗಿ
ಬೇಡ.
ಪರ್ಸೆಂಟ್ ಅಂದ್ರೆ ಮೈನಾರಿಟಿ, ಹದಿನಾರು ಪರ್ಸೆಂಟ್ ಅದಾರ.
ಗೊತ್ತಿಲ್ಲ ಇವರಿಗೆ, ಇನ್ನ ಬೇರೆ ಧರ್ಮದ ಇತಿಹಾಸ ಹೇಳ್ತಾ ಇದ್ದಾರೆ ಇವರು.
ಇವ್ರ ಹೆಂಗ್ ಮೈನಾರಿಟಿ ಆಗ್ತಾರೆ?
ಆ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮವನ್ನ ಯಾಕೆ ತ್ಯಜಿಸಿದ್ರು
ಇವರು ಅಧ್ಯಕ್ಷರ ಹದಿನಾರು ಪರ್ಸೆಂಟ್
ಯಾಕೆ ಇದೆಲ್ಲ ಚರ್ಚೆ ಈಗ?
ಹೇಳ್ಬಿಡ್ಲಿ, ಹೇಳಿ.
ಬಾಬಾ ಸಾಹೇಬ್ ಹೇಳ್ಯಾರ.
ನಾಗ್ಪುರ್ನಲ್ಲಿ ದೊಡ್ಡ ಭಾಷಣನೇ ಮಾಡಿದ್ದಾರೆ ಸರ್. ಅನೈಲೇಷನ್ ಆಫ್ ಕಾಸ್ಟ್ ಅಂತ ಒಂದು ಎಸೆ ಬರ್ದಿದ್ದಾರೆ, ಓದಿ.
ನನ್ನ ನನ್ನ ಬಳಿ ಅಂಬೇಡ್ಕರ್ ಕೋರ್ಟ್ ಐತಿ.
ಅದಕ್ಕೂ ದಾಖಲೆ ಬೇಕಾ ಕೊಡ್ತೀವಿ ಬೇಕಿದ್ರೆ.
ಇಸ್ಲಾಂದಲ್ಲಿ ಸಹೋದರತ್ವ ಭಾವನೆ ಇಲ್ಲ,
ಸಮಾನತೆ ಇಲ್ಲ, ಚತುರ್ವರ್ಣದಲ್ಲಿ ನಮ್ಗೆ ಅವಕಾಶ ಇಲ್ಲ.
ಇಸ್ಲಾಮೇತರರೆಲ್ಲರೂ ಕಾಫೀರರು, ಮೊದಲು ಅವ್ರನ್ನ ಹೊಡಿಬೇಕು, ಎಲ್ಲ ಧರ್ಮ ನಾಶ ಮಾಡಬೇಕು, ಇಸ್ಲಾಂ ಒಂದೇ ಉಳಿಬೇಕು, ಅವ್ರ ಖರ್ಗೆನು ಹೊಡಿಬೇಕು, ಯತ್ನಾಳ್ ಹೊಡಿಬೇಕು.
ಅದ ನೋಡಿ, ಅದ್ರಲ್ಲೂ ಇಲ್ಲ ಇದ್ರಲ್ಲೂ ಇಲ್ಲ ಅಂತ ಎಲ್ಲಾನು ವರ್ಣನೆ ಮಾಡಿದ್ದಾರೆ. ಸಿಖ್ ಧರ್ಮದ ಬಗ್ಗೆ, ಇಸ್ಲಾಂ ಧರ್ಮದ ಬಗ್ಗೆ, ಕ್ರೈಸ್ತ ಧರ್ಮದ ಬಗ್ಗೆ,
ಅಧ್ಯಕ್ಷರೇ,
ಖರ್ಗೆ ಬಚಾವ್ ಆಗುದಿಲ್ಲ.
ಬೌದ್ಧ ಧರ್ಮದ ಬಗ್ಗೆ
ಆಯ್ತು ಈಗ
ಐವತ್ತು ಪರ್ಸೆಂಟ್ ಮುಸ್ಲಿಮರಾದ್ರೆ ಪ್ರಿಯಾಂಕಾ ಖರ್ಗೆ ಬಚಾವ್ ಆಗುದಿಲ್ಲ,
ಸವಿಸ್ತಾರವಾಗಿ ಹನ್ನೆರಡು ವರ್ಷ ಅಧ್ಯಯನ ಮಾಡಿದ್ಬಿಟ್ಟು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದು. ಆ ತರ
ಯತ್ನಾಳ್
ನಮ್ಮ ಮಹಾದೇವಪ್ಪ ಬಚಾವ್
ಧರ್ಮದಲ್ಲಿ ನಮ್ಗೆ ಜಾಗ ಇಲ್ಲ
ಯತ್ನಾಳ್ ಅವ್ರೆ,
ಆಗುದಿಲ್ಲ, ಸಿದ್ದರಾಮಯ್ಯ ಬಚಾವ್ ಆಗುದಿಲ್ಲ.
ಅಂದ್ಬಿಟ್ಟು ಬರೇ ಒಂದೇ ಒಂದು ಗ್ರಂಥವನ್ನ ಇಟ್ಕೊಂಡು ಅಧ್ಯಕ್ಷರೇ,
ಯತ್ನಾಳ್ ಅವ್ರೆ,
ರಾಹುಲ್ ಗಾಂಧಿ ಬಚಾವ್ ಆಗುದಿಲ್ಲ, ಸೋನಿಯಾ ಗಾಂಧಿ ಬಚಾವ್
ಯಾವ ಗ್ರಂಥದಲ್ಲೂ ಕೂಡ ದ್ವೇಷ ಬಿತ್ತಬೇಕು ಅಂತ ಇಲ್ಲ.
ಗೊತ್ತಾಯ್ತು,
ಆಗುದಿಲ್ಲ.
ಅಧ್ಯಕ್ಷರೇ, ಮಾನ್ಯ
ಯಾವ ಗ್ರಂಥದಲ್ಲೂ ನಮ್ ನಮ್ ಇಂಟರ್ಪ್ರಿಟೇಷನ್ ಮಾಡ್ಕೊಂಡಿದೀವಿ ಅಷ್ಟೇ.
ಮಾನ್ಯ
ಆಯ್ತು.
ಅಧ್ಯಕ್ಷ
ಮಾನ್ಯ ಅಧ್ಯಕ್ಷರೇ,
ಈಗ ಯತ್ನಾಳ್ ಅವರೇ,
ಯಾವ ಗ್ರಂಥದಲ್ಲೂ ಕೂಡ ಯಾವ ಗ್ರಂಥದಲ್ಲಿ ಕೂಡ ದ್ವೇಷ ಅಂತ
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ
ಇಲ್ಲ. ನಮ್ ನಮ್ ನಾವೇ ಸೃಷ್ಟಿ ಮಾಡ್ಕೊಂಡಿರೋದು ಎಲ್ಲಾನು ಕೂಡ.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಆಯ್ತು
ನಾವು ಈಗ ಎಲ್ಲರೂ ಕೂಡ ಇವ್ರು ಯಾರು ನಮ್ಮ ಯಾವ್ದೋ ಸಂಘ ಸಂಘಗಳು ಬರೋದು, ಸಂಘಟನೆಗಳು ಬರೋದು,
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ ಅವಕಾಶ ಕೊಟ್ರಿ. ಈ ಖರ್ಗೆ ಅವ್ರದ್ದೆಲ್ಲ ಬಣ್ಣ ಬಣ್ಣ ಬಯಲು ಮಾಡ್ತೀವಿ ನೋಡ್ರಿ.
ಏನ್ ಬಣ್ಣ
ಆಯ್ತು, ಕೂತ್ಕೊಳ್ಳಿ ಈಗ.
ಮಾನ್ಯ ಅಧ್ಯಕ್ಷರೇ,
ಅಂಬೇಡ್ಕರ್ ಅವ್ರದ್ದು ಏನ್ ಹೇಳ್ಯಾರ ಅನ್ನೋದು ಬಣ್ಣ ಬಯಲು ಮಾಡ್ತೀವಿ ನಾವು.
ಸರ್? ಕಾಂಗ್ರೆಸ್ ಬಗ್ಗೆ ಪುಸ್ತಕನೇ ಬರೆದು ಬಿಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ನೀವು ಅರೇ ಬಿಡ್ರಿ, ನೀವು ಅಲ್ಲ, ನಿಮ್ಮ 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 ಪ್ರಿಯಾಂಕ್ ಅವರೇ,
What Congress has done for Dalits and depressed class ಪುಸ್ತಕನ ಬರೆದು ಬಿಟ್ಟಿದ್ದಾರೆ. ನಾವು ಇತಿಹಾಸ ತಿರ್ಚಕ್ಕಾಗಲ್ಲ, ನೀವು ತಿರ್ಸ್ಲಿಕ್ಕೆ ಪ್ರಯತ್ನ ಮಾಡಬೇಡ್ರಿ.
ಆಯ್ತು
ಪ್ರಿಯಾಂಕ್ ಅವರೇ ಅಧ್ಯಕ್ಷರ, ಇವರು ಇವ್ರು ಪ್ರಿಯಾಂಕಾ ಪ್ರಿಯಾಂಕಾ ಖರ್ಗೆ ಅಜ್ಜಿನ ಹೊಡೆದವ್ರು ಯಾರು?
ನಾನು ಹೇಳಿದ್ದೀನಲ್ಲ ಮೊನ್ನೆನೆ, ಸಾವರ್ಕರ್ ಬಗ್ಗೆ ನೀವು ಕೇಳಿದ್ರಿ, ಕೊಟ್ಟೆ. ಹಿಂದೂ ಧರ್ಮದ ಬಗ್ಗೆ ಕೇಳಿದ್ರಿ, ಕೊಟ್ಟೆ. ಯಾವ ದಾಖಲೆಗಳು ಬೇಕು
ರಜಾಕರು.
ಆಯ್ತು
ನಿಮ್ಮ ಅದೇ ಸ್ವಾಭಿಮಾನ ಇಲ್ಲ.
ಕೊಡಿ.
ನಿಮ್ಮ ಅಜ್ಜಿನ
ಯತ್ನಾಳ್ ಅವರೇ,
ಪದೇ ಪದೇ ಅದೇ ಹೇಳ್ತಾರೆ.
ಹೊಡೆದವ್ರು ಯಾರು? ರಜಾಕರು.
ಆಯ್ತು ಯತ್ನಾಳ್, ಶುಕ್ರವಾರ ಮಧ್ಯೆ ಮಾತಾಡಿ.
ನಿಮ್ಮ ತಂದೆಯವ್ರು ನೋಡ್ಕೋತಿದ್ರು ತಾಯಿ ನೋಡಿವಾಗ.
ಯಾವ
ಯತ್ನಾಳ್ ಶುಕ್ರವಾರ ಮಧ್ಯಾಹ್ನ
ನೀವು ಏನು
ಗ್ರಂಥ ಸರ್? ನಿಮ್
ಮಾತಾಡಿ.
ನೈತಿಕತೆ ಇಲ್ಲ.
ಗ್ರಂಥಗಳಲ್ಲಿ ನಮ್ಗೆಲ್ಲ ಅವಕಾಶನೇ ಇರ್ಲಿಲ್ಲಲ್ಲ,
ಶುಕ್ರವಾರ
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ ನೈತಿಕತೆ
ಯಾರು
ಯತ್ನಾಳ್
ಇಲ್ಲ.
ಯಾರಿಗೂ ಅವಕಾಶ ಇರಲಿಲ್ಲ.
ಅವರೇ,
ಅದಕ್ಕೆ ಗುರುನಾರಾಯಣವ್ರು ಹುಟ್ಟಿದ್ದು, ಬಸವಣ್ಣನವ್ರು ಹುಟ್ಟಿದ್ದು, ಆ ಏನು ಗುರು ಗೋವಿಂದ್ ಸಿಂಗ್ ಅವ್ರು ಹುಟ್ಟಿದ್ದು.
ಅಂಬೇಡ್ಕರ್ ಅವ್ರು ಏನ್ ಹೇಳ್ಯಾರ ಇವತ್ತ? ಯಾ ಬಸವಣ್ಣ ಬಿಡ್ರಿ, ಎಲ್ಲಿ ಬಸವಣ್ಣ? ಬರೀ ಬಸವಣ್ಣನ ಫೋಟೋ ಹಾಕಿರಿ.
ಬಸವಣ್ಣವ್ರು ಯಾವ ಜಾತಿ ಸರ್?
ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಲಿಂಗಾಯತರು, ಒಕ್ಕಲಿಗರು ಇವ್ರು ಯಾರಿಗೂ ಒಂದ್ ರೂಪಾಯಿ ಕೊಟ್ಟಿಲ್ಲ.
ಬಸವಣ್ಣನವ್ರು ಯಾವ ಜಾತಿ ಹೇಳ್ರಿ? ಅರೆ ನೀವ್ ಹೇಳ್ರಿ, ಬಸವಣ್ಣನವ್ರು ಯಾವ ಜಾತಿ? ಬಸವಣ್ಣನವರು ಯಾವ ಜಾತಿ?
ನೀವು ಹಳ್ಳಿ ಮಳ್ಳಿ ಹೋಗಿ ಸಾಬರಿ ಕೊಟ್ಟು,
ಯಾವ ಧರ್ಮದವರು
ಅದು ಬೇಡ ಕಾರ್ರೆ
ಇದು ಸಾಬರಿ
ಬಸವಣ್ಣನವರು?
ಪ್ರಿಯಾಂಕ್,
ಸರ್ಕಾರ, ಇದು
ಇಲ್ಲ,
ಈಗ ಚರ್ಚೆ ಬೇಡ.
ಪಾಕಿಸ್ತಾನ ಸರ್ಕಾರ.
ಯಾರ ಅಧ್ಯಕ್ಷರೇ, ಚರ್ಚೆ ಮಾಡ್ಬೇಕಂದ್ರೆ ಮಾಡೋಣ.
ಆಯ್ತು ಯತ್ನಾಳ್ ಅವರೇ, ಅಲ್ಲ ಆಯ್ತು, ನಾನು ಮಾಡಿ.
ಸುಮ್ನೆ ಒಂದ್ ಗ್ರಂಥದ ಬಗ್ಗೆ ಮಾಡೋಣ, ಎಲ್ಲಾ ಗ್ರಂಥದ ಬಗ್ಗೆ ಚರ್ಚೆ ಆಗ್ಲಿ.
ಈಗ ಇದು ಚರ್ಚೆ ಬೇಡ, ಮುಗಿಸಿ. ಮತ್ತೆ ತಪ್ಪಾಭಿಪ್ರಾಯ ಬೇಡ. ನಾವು ಯತ್ನಾಳ್ ಬಗ್ಗೆ ಒಂದು ಕನ್ನಡ ಅನುವಾದ ಕುರಾನ್ ಕಲಿಸುವ, ಅವ್ರು ಕರೆಕ್ಟ್ ಓದಿ ನೆಕ್ಸ್ಟ್ ಸೆಷನ್ ಅವ್ರು ಕರೆಕ್ಟ್ ಆಗಿ ಬರ್ತದೆ.
ಇಲ್ಲ, ಅದಕ್ಕೆ ಒಂದು ಸೆಷನ್ ಇಡಬೇಕು ಅಧ್ಯಕ್ಷರು.
ಇಲ್ಲ ಅಧ್ಯಕ್ಷರೇ, ಇದ್ರ ಬಗ್ಗೆ ಚರ್ಚೆಗೆ ಸ್ಯಾಟರ್ಡೆ ಕೊಡಿ.
ಇಲ್ಲಿ ಇಲ್ಲಿ
ಸ್ಯಾಟರ್ಡೆ ಸ್ಯಾಟರ್ಡೆ ಸಂಡೇ.
ನಿಮ್ಮ ನಿಮ್ಮ ಕುರಾಣದು ನಾವು ಓದೀವಿ.
ಹಸಿಲ್ಲ.
ಅಲ್ಲಿ
ಆಯ್ತು, ಈಗ ಇಲ್ಲಿ ಇಲ್ಲಿ ಚರ್ಚೆ ಮಾಡಿದ್ರೆ ಆಗ್ತದ?
ಇಸ್ಲಾಂ ಬಿಟ್ರೆ ಮತ್ತೊಂದು ಬಿಟ್ರೆ ನೀವು ಅಣ್ತಂಬ್ರ
ಅದು ಮತ್ತೆ ಇನ್ನೊಂದು ದಿವಸ ಫಿಕ್ಸ್ ಮಾಡ್ಬೇಕಾಯ್ತು. ಈಗ
ಒಂದ್ ಟೈಮ್
ತಿಳ್ಕೊಂಡಿಲ್ಲ.
ರಿಸರ್ಚ್ ಕಂಪ್ಲೀಟ್ ಮಾಡಿ.
ಈ ಐವತ್ತು ಪರ್ಸೆಂಟ್ ಆದ್ರೂ ಪ್ರಿಯಾಂಕಾ ಖರ್ಗೆ ಉಳಿದಿಲ್ಲ,
ನಾನು ನಾನು ಕನ್ನಡ ಪುಸ್ತಕ ಅನುವಾದ,
ಮನುಸ್ಮೃತಿ ಓದಿದ್ದೀರಾ?
ಸಿದ್ದರಾಮಯ್ಯ ಮುಖ್ಯಮಂತ್ರಿ
ಒಂದು ಕನ್ನಡ
ಮನುಸ್ಮೃತಿ ಓದಿದ್ದೀರಾ
ಆಗುದಿಲ್ಲ,
ಅನುವಾದ ಕುರಾನ್ ನಿಮ್ಗೆ
ಸರ್?
ಎಚ್ ಡಿ ಮಹದೇವಪ್ಪ
ಕಲಿಸುವ ಭಗವದ್ಗೀತೆ.
ಓದಿದ್ದೀರಾ?
ಆಗುದಿಲ್ಲ,
ಮನುಸ್ಮೃತಿ ಓದಿದಾರ ಕೇಳಿ ಅಧ್ಯಕ್ಷರೇ.
ಒಂದ್ ಎರಡು ದಿವಸ ಬರೀ ಇದ್ರ ಬಗ್ಗೆ
ಎಚ್ ಕೆ ಪಾಟೀಲ್
ಕುರಾನ್
ಚರ್ಚೆ ಮಾಡ್ಲಿಕ್ಕೆ ಎರಡು ದಿವಸ
ಕಾನೂನು ಮಂತ್ರಿ
ಬಗ್ಗೆ ಅಧ್ಯಯನ ಮಾಡಿದರೆ
ಅವಕಾಶ ಕೊಡಿ.
ಆಗುದಿಲ್ಲ.
ಸ್ವಾಗತ.
ಆಯ್ತು,
ಎಲ್ಲ ಮೈಬೂಬ್ ಸಾಬ್,
ಎರಡ್ ಮೂರು ನಿಮಿಷ ನಾನು
ಅಲ್ಲ,
ಗೈಬೂಬ್ ಸಾಬ್, ಗಫಾರ್
ಮುಗಿಸ್ಬಿಡ್ತೀನಿ ಅಧ್ಯಕ್ಷ.
ಇಲ್ಲ, ಮನುಸ್ಮೃತಿ ಓದಿದ್ದೀರಾ ಅಣ್ಣ?
ಸಾಬ್ ಎಲ್ಲಾರು ಮುಖ್ಯಮಂತ್ರಿನವರೇ, ರಾಜ್ಯಪಾಲರು ಅವರೇ.
ಮನುಸ್ಮೃತಿ ಬಗ್ಗೆ ಏನ್ ಅಭಿಪ್ರಾಯ
ಒಂಬತ್ತು ಗಂಟೆ ಆಯ್ತು.
ರಿಜ್ವಾನ್ ಮುಗಿಸಿ.
ತಮ್ದು?
ನೀವು ಐವ ಐವತ್ತು
ರಿಜ್ವಾನ್ ನೆಕ್ಸ್ಟ್.
ಇಲ್ಲ,
ಪರ್ಸೆಂಟ್
ಸುರೇಶ್ ಶೆಟ್ರೆ
ಮನುಸ್ಮೃತಿ ಬಗ್ಗೆ ಏನ ಅಭಿಪ್ರಾಯ
ಏನಾಯ್ತು?
ಮಂತ next ready.
ತಮ್ದು?
I finish
ಅಧ್ಯಕ್ಷ, ಒಂಬತ್ತು
ಅದನ್ನು
finish
ಗಂಟೆ ಆಯ್ತು,
ಓದಿದ್ದೀರಾ?
finish.
ಇನ್ನೂ ಎಷ್ಟೊತ್ತು ಮಾಡೋದು?
ಅದೇ ಅವರು ಅವಕಾಶ ಇಲ್ಲ ಅಧ್ಯಕ್ಷ, ಎರಡು ಎರಡು ಕನ್ಕ್ಲೂಡ್ ಮಾಡ್ಬಿಡ್ತೀನಿ.
ಸಾಕು ಸಾಕು, ಆಯ್ತು. ಅಲ್ಲ ಟೈಮ್ ಆಯ್ತಪ್ಪ.
ಇಲ್ಲ ಅಧ್ಯಕ್ಷ, ದಯವಿಟ್ಟು
ಅಲ್ಲ ಆಯ್ತು, twenty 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 minutes ಆಯ್ತು.
ಅಲ್ಲ Priyank Kharge ಅವರೇ, ಹಲಾಲ್
ದಯವಿಟ್ಟು ಇಲ್ಲ ಅಧ್ಯಕ್ಷ.
ಮಂತಾರ ಸುರೇಶ್ ಗೌ
ಕುರಾನ್ ಹೇಳತ್ತೆ, ಹರಾಮ್ ಏನು ಅಂತ ಹೇಳತ್ತೆ, ಅದನ್ನೊಂದ್ ಸ್ವಲ್ಪ ಹೇಳಿ ಅವರು. ಹರಾಮ್ ಅಂದ್ರೆ ಏನು ಅಂತ.
ಕಬೀರ್ ಅವ್ರದ್ದು ಬಿಡ್ರಿ, ಅಂಬೇಡ್ಕರ್ ಅವ್ರದ್ದು ಹೇಳ್ರಿ ನೀವು, ಬಿಟ್ಟು ಕಬೀರ್ ಅವ್ರಿಗೆ ಹೊಂಟ್ರಿ.
ಮಹಾತ್ಮ ಕಬೀರ್ ಅವರು, ಅಂಬೇಡ್ಕರ್ ಅವರು ಮತ್ತು ಗಾಂಧೀಜಿಯವರು ಹಿಂದೂ ಮುಸಲ್ಮಾನರು ಜೊತೆ ಜೊತೆಯಾಗಿ ಸಹೋದರಂತೆ ಹೋಗ್ಬೇಕು ಅಂತ ಹೇಳಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತೀನಿ, ಇನ್ ಕೇಳಿ, the basic concept.
ಆಯ್ತು ಚೆನ್ನಿ, ನೀವು ಅದಕ್ಕೆ ಚರ್ಚೆ ಮಾಡಿ.
ಇರಿ ಇರಿ ಅಧ್ಯಕ್ಷ, ಇರ್ಲಿ ಇರ್ಲಿ ಬಸಪ್ಪ
ಅದು ಸ
ದೇಶ ಹೊಡೆದಾಕಿದ್ರು
ಅಧ್ಯಕ್ಷರೇ, ಅಧ್ಯಕ್ಷರೇ,
ಚೆನ್ನಿ ಅವರೇ, ಅದು ಮತ್ತೆ ಇತಿಹಾಸ ಮತ್ತೆ ಕಲಿಯುವ, ಅದ್ರಲ್ಲಿ ಬಾಳ ಮಾತಾಡ್ಲಿಕ್ಕೆ ಇದೆ.
ಇತಿಹಾಸ ಕೇಳೋಣ ಸರ್.
ಅದು ಇಲ್ಲಿ ಇತಿಹಾಸ
ಅವ್ರು ಹೇಳ್ತಾ ಇದ್ದಾರೆ ಸರ್, ಅದಕ್ಕೆ ಕೇಳೋಣ.
ಸರ್ ಒಳ್ಳೇದು ಮಾತಾಡ್ಲಿ, ಇತಿಹಾಸದ
ಮಾತಾಡೋದಲ್ಲ, ಅದು ಅಲ್ಲಿ ಇಲ್ಲಿ ತುಂಬಾ ಇದೆ ಇತಿಹಾಸ ಮಾತಾಡ್ಬೇಕಾದ್ರೆ.
ಧರ್ಮಾಧಾರಿತವಾಗಿ ದೇಶ ಹೊಡೆದಿದ್ದು ನಾವ?
ಬಗ್ಗೆ ಎಷ್ಟು ಮಾತಾಡ್ತಾರೆ ಒಳ್ಳೇದು. ಅಧ್ಯಕ್ಷ, ದಯವಿಟ್ಟು ನಾನು
ಇತಿಹಾಸ ತುಂಬಾ ಇದೆ ಹೇಳ್ಬೇಕಾದ್ರೆ, ಯಾಕೆ ಹೋಯ್ತು
ಕತೆ ಹೇಳ್ತೀರಲ್ಲ
Nation theory,
ಏನಾಯ್ತು ಅಂತ ಹೇಳಿಕೊಂಡು.
ನಮಗೆ, ನಮಗೆ ಕತೆ ಹೇಳ್ತೀರಲ್ಲ.
two nation theory was first proposed by Mister Veer Savarkar.
ದೇಶವನ್ನ ಧರ್ಮಾಧಾರಿತ ವಿಭಜನೆ ಮಾಡಿದ್ ಯಾರ್ರಿ?
Challenge ಮತ್ತೊಂದು ಚಾಲೆಂಜ್
ಮುಗಿಸಿ ಬೇಗ,
ನೀವೇ,
ಮಾಡ್ತೀರಾ?
ನಿಮ್ಮ ಮಾತಾಡಿ.
ನಾವಲ್ಲ, ನೀವು.
ಏ ಮೊನ್ನೆ ತಾನೇ ನೀವು ಬಿಟ್ಬಿಟ್ಟಿದ್ದೀರಾ
Two
ಅಧ್ಯಕ್ಷರೇ,
sir.
ಮುಸಲ್ಮಾನರಿಗೆ ಪಾಕಿಸ್ತಾನ,
ಅಧ್ಯಕ್ಷರೇ,
First
two three minutes wind up ಮಾಡ್ತೀನಿ.
ಪಾಕಿಸ್ತಾನಕ್ಕೆ ಮುಸಲ್ಮಾನರು ಧರ್ಮಾಧಾರಿತ ದೇಶ
first time two nation theory
ಆಯ್ತು
ನನ್ನ ಟೈಮ್ ಅವ್ರು
ಆಗ
was proposed by
ತಗೊಂಡ್ಬಿಟ್ರೆ ನಾನು ಏನ್ ಮಾಡೋದು?
ಅವ್ರು ಹೇಳ್ತಾರ
ಆಯ್ತು
Mister Veer Savarkar.
ರೇ ಸ್ವಾಮಿ, ಸಾವರ್ಕರ್
ಅಧ್ಯಕ್ಷರೇ,
Challenge, ಅದಕ್ಕೂ ಚಾಲೆಂಜ್ ಕಟ್ತೀರಾ?
ಬಗ್ಗೆ ಮಾತಾಡಿದ್ರೆ ಹುಷಾರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು,
ಇನ್ನೊಂದು ಚಾಲೆಂಜ್ ಸರ್,
ಸ್ವಾತಂತ್ರ್ಯ
ಆಯ್ತು
ಅಧ್ಯಕ್ಷ,
ತಂದ್ಕೊಟ್ಟಿರೋದು ಅವರೇ,
ಜವಾಹರ್ಲಾಲ್ ನೆಹರು
ಪೂರ್ತಿ ನಾನು ಮಾತಾಡ್ಬೇಕು.
ಚಾಲೆಂಜ್.
ನೀವಲ್ಲ,
ಸಚಿವ ಸಂಪುಟಕ್ಕೆ
ವೀರ್ ಸಾವರ್ಕರ್ ಅವರು
ನೀವಲ್ಲ.
ರಾಜೀನಾಮೆ ಕೊಟ್ಟಾಗ ಹೇಳ್ತಾರೆ,
ಆಯ್ತು ಚೆನ್ನಿಯವರೇ,
ನೇಷನ್ ಥಿಯರಿ ಫಸ್ಟ್ ಪ್ರಪೋಸ್ ಮಾಡಿದ್ದು.
ಸ್ವಾತಂತ್ರ್ಯಕ್ಕೋಸ್ಕರ ಬಡದಾಡಿದವರು ಸಾವರ್ಕರ್.
ಮುಸ್ಲಿಮರ ರಕ್ಷಣೆ ಬಗ್ಗೆ ಸರ್ಕಾರ ತೋರಿಸುವ
ಅಯ್ಯೋ, ಇತಿಹಾಸನೇ ಗೊತ್ತಿಲ್ಲ
ಯಾಕೆ ಮಾತಾಡ್ತೀರಿ?
ಕಾಳಜಿಯನ್ನು ಹೋಲಿಕೆ ಮಾಡಿ ಪ್ರಧಾನಮಂತ್ರಿಗಳ
ಇತಿಹಾಸನೇ
ಯಾಕೆ ಕ್ವಶನ್ ಮುಗಿದ ಇದರ ಚರ್ಚೆ ಅಗತ್ಯ ಉಂಟಾ?
ಸಂಪೂರ್ಣ ಸಮಯ ಮತ್ತು ಗಮನ ಮುಸ್ಲಿಮರ ರಕ್ಷಣೆಗೆ
two nation theory first proposal ಯಾವಾಗ ಆಗಿದೆ ಹೇಳಿ,
ಸುಮ್ಮನೆ ಇರಿ ಸರ್, ಓಲೆ ಯಾಕೆ
ಮೀಸಲಾಗಿರುತ್ತದೆ.
ರಿಸರ್ವ್ ಮಾತಾಡಿ,
ಮಾತಾಡ್ತೀರ?
ಭಾರತದ
ಬಿಡಿ ಸರ್, ಓಲೆ
ನೀವು ಮಾತಾಡಿ,
ಮುಸ್ಲಿಮರಿಗೆ ಎಲ್ಲಿ ಮತ್ತು
ಸುಮ್ಮನೆ ಏನೇನೋ ಹೇಳ್ಬಾರ್ದು.
ಟೂ ಮಿನಿಟ್ಸ್ ನನ್ಗಿರೋದು
ಯಾವಾಗ
ನೀವು
ಮಾತಾಡ್ಬೇಕು.
ಬೇಕಾದರೂ ಗರಿಷ್ಠ ರಕ್ಷಣೆ
ಮಾತಾಡಿ, ಅವ್ರು ಕೂತ್ಕೊಳ್ತಾರೆ, ನೀವು
ಹೇಳಿ ನಿಮ್ಗೆ
ನೀಡುವುದರಿಂದ
ಮಾತಾಡಿ ಅವ್ರೆ.
ಗೊತ್ತಲ್ಲ, ನಾನು ಪ್ರೂವ್
ನಾನು ಯಾರಿಗೂ
ಸರ್, ಸತ್ಯ
ಮಾಡಿದ್ರೆ ಏನ್ ಕೊಡ್ತೀರಾ? ಒಂದೇ ಲಕ್ಷ
ಪ್ರಧಾನಿಗೂ
ನೀವು ಸತ್ಯ
ರೂಪಾಯಿ
ಸಹ
ಒಪ್ಕೊಳ್ಳಿ.
ಕೊಡ್ತೀರಾ?
ಮಣಿಯುವುದಿಲ್ಲ.
ಆ ಚಾಲೆಂಜ್
ನೀವು
ಆದರೆ ನನಗೆ
ಅಕ್ಸೆಪ್ಟೆಡ್.
ಮಾಡಿದಂತ ಅನಾಚಾರವನ್ನ
ತಿಳಿಯಬೇಕಾದದ್ದು
ಅಧ್ಯಕ್ಷ, ಮತ್ತೊಂದು ಚಾಲೆಂಜು.
ಒಪ್ಕೊಂಡ್ಬಿಡಿ.
ಮುಸ್ಲಿಮರಿಗೆ ಮಾತ್ರ
ಸನ್ಮಾನ್ಯ ಯತ್ ಯತ್ನಾಳ್ ಅವರೇ, ಯತ್ನಾಳ್ ಅವರೇ,
ಆಯ್ತು, ಮೇ ಕೂತ್ಕೊಳ್ಳಿ. ಎತ್ತಲ ನಾಳೆ ಮಾತಾಡಿ, ನಾಳೆ ಬೆಳಿಗ್ಗೆ ಮಾತಾಡ ತಾವು ಮಾತಾಡಿ ಅಂತ ಹೇಳಿದನಲ್ಲ. ಆಯ್ತು, ನಾಳೆ ಬೆಳಿಗ್ಗೆ,
ಹೇಳಿದ್ದಾರೆ.
ಅದು ಬ- ಬೇರೆ ಚರ್ಚೆಗೆ ತಗೊಳ್ಳಿ ಅಧ್ಯಕ್ಷರೇ.
ನಾಳೆ ಮಾತಾಡಿ.
ಮುಸ್ಲಿಮರ ರಕ್ಷಣೆ ಬಗ್ಗೆ ಸರ್ಕಾರ ತೋರಿಸುವ ಕಾಳಜಿಯನ್ನು ಹೋಲಿಕೆ ಮಾಡಿ
ನಾನು ಯಾರನ್ನೂ ಉಲ್ಲೇಖ ಮಾಡಿಲ್ಲ. ನನ್ನ ಮಾತನ್ನು ಯಾಕೆ ಅಡ್ಡಪಡಿಸ್ತೀರಿ?
ಆಯ್ತು, ನಾಳೆ ಮಾತಾಡಿ. ಮಾತಾಡುವಾಗ
ಜವಾಹರ್ಲಾಲ್ ನೆಹರು ಸಂಪೂರ್ಣ ಸಮಯ ಮತ್ತು ಗಮನವು
ಯತ್ನಾಳವ್ರೆ, ನಾಳೆ ಮಾತಾಡುವಾಗ
ನಾನು ಯಾರನ್ನು
ಮುಸ್ಲಿಮರ ರಕ್ಷಣೆಗಾಗಿ ಮೀಸಲಾಗಿರುತ್ತದೆ.
ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡುವಾಗ ಮಾತಾಡಿ.
ಭಾರತದ ಮುಸ್ಲಿಮರಿಗೆ ಎಲ್ಲಿ ಮತ್ತು ಯಾವಾಗ
ಯಾವ ಮಹಾ ವ್ಯಕ್ತಿ ಬಗ್ಗೆ ನಾನು ಉಲ್ಲೇಖ ಮಾಡಿಲ್ಲ ಅಧ್ಯಕ್ಷರೇ.
ನಾಳೆ ಬೆಳಿಗ್ಗೆ ತಾವು ಬಜೆಟ್ ರಿಸಾರ್ಟ್ ಕಂಟಿನ್ಯೂ.
ಬೇಕಾದರೂ ಗರಿಷ್ಠ ರಕ್ಷಣೆ ನೀಡುವ
ಅಲ್ಲ, ಅವರು ಹಿರಿಯರು, ಯತ್ನಾಳ್ ಅವರು
ಬೇಡ,
ಬಯಕೆಯಿಂದ ನಾನು
ಹಿರಿಯರು,
ಯಾಕೆ ಈಗ ಡಿಸ್ಕಷನ್ ಟೇಕ್ ಪ್ಲೇಸ್?
ಯಾರಿಗೂ ಪ್ರಧಾನಿಗೂ ಸಹ ಮಣಿಯುವುದಿಲ್ಲ.
ಯತ್ನಾಳ್ ಅವರು ಹಿರಿಯರು. ಅವ್ರು ಅವ್ರ ಟೈಮ್ ಬಂದಾಗ ಮಾತನಾಡಿ, ಅವ್ರಿಗೆ ಬೇಕಾದಷ್ಟು ಅವಕಾಶಗಳಿದಾವೆ.
ಆದ್ರೆ ನನಗೆ ತಿಳಿಯಬೇಕಾಗಿದ್ದು ಮುಸ್ಲಿಮರಿಗೆ ಮಾತ್ರ ರಕ್ಷಣೆ ಅಗತ್ಯವಿದೆಯೇ?
ನಮ್ಮ ಮಾತನ್ನು ಅಡ್ಡಪಡಿಸಿದ್ರೆ ಅಧ್ಯಕ್ಷರೇ,
ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು, ಭಾರತೀಯ
ಆಯ್ತು, ಮುಗೀತಲ್ಲ.
ನಮ್ಮ ಮಾತನ್ನು ಅಡ್ಡಪಡಿಸಿದ್ರೆ ನಾನು ಏನ್ ಮಾಡೋದು ಅಧ್ಯಕ್ಷರೇ?
ಕ್ರಿಶ್ಚಿಯನ್ರಿಗೆ ರಕ್ಷಣೆ ಅಗತ್ಯವಿಲ್ಲವೇ? ಈ ಸಮುದಾಯಗಳ ಬಗ್ಗೆ ಅವರು ಯಾವ ಕಾಳಜಿಯನ್ನು ತೋರಿಸಿದ್ದಾರೆ ಎಂದು ಕಾನೂನು ಸಚಿವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಓಕೆ,
ಸರ್, ಅಂಬೇಡ್ಕರ್ ಹೇಳಿದ್ರು ಈ
ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತೊಂದು
ಬ್ರದರ್, ದಯವಿಟ್ಟು ಬೇಡ.
ದೇಶವನ್ನ ಧರ್ಮಾಧಾರಿತವಾಗಿ ತುಂಡು ಮಾಡಬೇಡಿ ಅಂತ ಅಂಬೇಡ್ಕರ್ ಹೇಳಿದ್ರು.
ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಮಧ್ಯಂತರ ಸಚಿವ ಸಂಪುಟಕ್ಕೆ
ಇಲ್ಲ, ಇದು ಕಾಲೇಜ್ ಲೆಕ್ಚರ್ ತರ ಎಲ್ಲ ಬಂದು
ನೀವು ಮಾತಾಡಿ,
ರಾಜೀನಾಮೆ ನೀಡುತ್ತಾ ಸಂಸತ್ತಿನಲ್ಲಿ, ಪಾರ್ಲಿಮೆಂಟ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್
ಅಧ್ಯಕ್ಷರೇ.
ನಾಳೆ ಮಾತಾಡಿ.
ಹೇಳಿದ್ದಾರೆ.
ನಾನು ಶುಕ್ರವಾರ ಮಾತಾಡುವಾಗ
ಆಯ್ತು ಯತ್ನಾಳ್ ಅವರು.
ಸುಮ್ಮನೆ ಹೇಳ್ತಾರೆ ಇವರು.
ಈಗ ಯಾಕೆ ಶುಕ್ರವಾರ ಮಾತಾಡ್ಬೋದಲ್ಲ?
ಸಹೋದರತ್ವ ಭಾವನೆ, ಸಹೋದರತ್ವ ಭಾವನೆ, ಸಹೋದರತ್ವವಿಲ್ಲ.
ಈಗ ಬೇಗ ಕನ್ಕ್ಲೂಡ್ ಮಾಡಿ.
ಇವರು ಫಿಫ್ಟಿ ಪರ್ಸೆಂಟ್ ಆಗುವವರೆಗೆ ನಮ್ಗೆ ಚಂದ ಇರ್ತಾರೆ.
ಸರ್, ಮಾಧವಪ್ಪ ಸರ್, ಬೇಡ ಸರ್, ಕೂತ್ಕೊಳ್ಳಿ
ಫಿಫ್ಟಿ ಪರ್ಸೆಂಟ್ ಆದ್ಮ್ಯಾಗ ಆ ಕುರ್ಚಿ ಮ್ಯಾಗ ಸಾವಿರ ಕುಂಡಿರ್ತಾರೆ.
ಸರ್. ಅಧ್ಯಕ್ಷರೇ, ನಮ್ ರಕ್ಷಣೆಗೆ ಬರ್ಬೇಕು ತಾವು,
ಯಾರು ಹಿಂದೂಗಳು ಕುಂಡ್ರುದಿಲ್ಲ.
ನಮ್ ರಕ್ಷಣೆಗೆ ಬರ್ಬೇಕು ಅಧ್ಯಕ್ಷರೇ,
ಯಾವ ಮಂತ್ರಿನೂ ಅಲ್ಲಿ ಆಫೀಸರ್ ಲಾಂಜ್ನಾಗ ಸಾ ಮೈಬೂಬ್ ಸಾಹೇಬ್ನೇ ಇರ್ತಾನ.
ನಮ್ ರಕ್ಷಣೆಗೆ ಬರ್ಬೇಕು ಅಧ್ಯಕ್ಷರೇ.
ಅಲ್ಲ, ಸಹೋದರತ್ವ ಭಾವನೆ ಇದ್ರ
ಜಮ್ಮು ಕಾಶ್ಮೀರದಾಗ ಯಾಕೆ ರಿಸರ್ವೇಶನ್ ಕೊಡ್ಲಿಲ್ಲ ಎಸ್ ಸಿ ಎಸ್ ಟಿಗೆ?
ಆರ್ಟಿಕಲ್ ತ್ರೀ ಸೆವೆಂಟಿ ಯಾಕೆ ಪರಿಶಿಷ್ಟ
ಇಲ್ಲ ಇಲ್ಲ
ಜಮ್ಮು ಕಾಶ್ಮೀರದಾಗ ಯಾಕೆ ರಿಸರ್ವೇಶನ್ ಕೊಡ್ಲಿಲ್ಲ?
ಜಾತಿ ಕೊಡ್ಲಿಲ್ಲ ಕಾಶ್ಮೀರದಲ್ಲಿ?
ಯಾಕೆ ಅದೆಲ್ಲ ಮಾತು? ಯಾರಿಗೆ ಅರ್ಥ ಆಗ್ತದೆ ಮಿನಿಸ್ಟರ್ ಅವರೇ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ ತ್ರೀ ಸೆವೆಂಟಿಗೆ ವಿರೋಧ ಮಾಡಿದಾಗ
ಯಾರಿಗೆ ಅರ್ಥ ಆಗ್ತದೆ ಇದನ್ನೆಲ್ಲ? ಆಯ್ತು
ಆರ್ಟಿಕಲ್ ತ್ರೀ ಸೆವೆಂಟಿ ಯಾರು ಸಜೆಸ್ಟ್?
ಆಯ್ತು, ಮಂತ್ರಿ ತಾವು ಕೂತ್ಕೊಳ್ಳ.
ನೆಹರು.
ಯತ್ನಾಳ್
ನೆಹರು
ಅಲ್ಲ, ಒಂದ್ ನಿಮಿಷ ಲಾಸ್ಟ್
ಅಧ್ಯಕ್ಷರೇ,
ಯಾಕೆ ಇದು ಮಾತಾ ಮತ್ತೆ ಮತ್ತೆ?
ಹೇಳ್ಬಿಡ್ತೀನಿ. ಅವ್ರು ಕ್ಲಾರಿಫಿಕೇಶನ್ ಕೇಳಿದ್ರು.
ಏನ್ ನೀವು ಕ್ಲಾರಿಫಿಕೇಶನ್ ನಾಲ್ಕು ಕೊಡಿ.
ಟೂ ನೇಷನ್ ಥಿಯರಿ ಫಸ್ಟ್ ಸಜೆಸ್ಟ್ ಆಗಿದ್ದು nineteenth session of Hindu Mahasabha by Mister Savarkar.
ಅದೆಲ್ಲ ಗೊತ್ತಿ ಇದೆಲ್ಲ ಗೊತ್ತಿದೆ ನಮ್ಗೆ.
ಅವ್ರು ಹಿಂದೂ ಸಹ ಮಹಾಸಭಾದ
ಅದನ್ನು ಇಂಪ್ಲಿಮೆಂಟೇಷನ್ ಮಾಡಿದ್ ಯಾರು?
ಇಬ್ರು ಕೂಡ ಜಿನ್ನ ಅಂಡ್ ಎರಡು
ಇತಿಹಾಸ ಗೊತ್ತಿಲ್ಲ ಅಂದ್ರೆ
ವೀರ್
ಬೋತ್ ಜಿನ್ನ ಅಂಡ್
ಬರ್ರಿ,
ಸಾವರ್ಕರ್ ಅವರು
ಇಂಪ್ಲಿಮೆಂಟೇಷನ್ ಮಾಡಿದ್
ಸಾವರ್ಕರ್.
ಈ
ಯಾರು?
ತ್ರೀ ಸೆವೆಂಟಿ ಬಗ್ಗೆನೂ ನಾವು ಚರ್ಚೆ
ದೇಶದ್ರೋಹಿಗಳು.
ನೆಹರೂರವ್ರೇನು ಕಿವಿಗೆ
ಮಾಡ್ತೀವಿ.
ಇವ್ರು ಎಂದೂ ನಮ್ ಜೋಡ
ಹೂ ಕೊಟ್ಟಿದ್ದು ಇಟ್ಕೊಂಡಿದ್ರ?
ನಿನ್ ಮೊನ್ನೆ ಲೆಟರ್ ಕೇಳಿ.
ಅನುಬಂಧವಾಗಿರುವುದಿಲ್ಲ. ಇದು ಬಹಳ ಸ್ಪಷ್ಟ ಅದ.
ಚಾಲೆಂಜ್ ಅಪ್ಪ, ಚಾಲೆಂಜು.
ಇದು ಮಹಾದೇವಪ್ಪನವರೇ,
ಆಯ್ತು, ನಿಮ್ದು ನಿಮ್ದ ನಿಮ್ಮ
ಹಿಂದೂ
ಇದು
ಸರ್ಕಾರ, ಕಾಂಗ್ರೆಸ್
ಮಹಾಸಭಾದ
ಬಾಬಾ ಸಾಹೇಬ್ ಅಂಬೇಡ್ಕರ್
ಸರ್ಕಾರ ಐವತ್ತು ವರ್ಷ ಕೇಂದ್ರದಲ್ಲಿತ್ತಲ್ಲ, ಅದನ್ನ ತೆಗಿಬೋದಾಗಿತ್ತಲ್ಲ,
ಹತ್ತೊಂಬತ್ತನೆಯ ಅಧಿವೇಶನದಲ್ಲಿ
ಅಧ್ಯಕ್ಷರೇ,
ಸುರೇಶ್
ಮೊದಲನೇ ಬಾರಿ ದೇಶದ ವಿಭಜನೆಯ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ತೆಗಿಬೋದಾಗಿತ್ತಲ್ಲ ಆಗ.
ಬಗ್ಗೆ ಸಾವರ್ಕರ್ ಅವರು ಪ್ರಸ್ತಾಪ
ಅಕ್ಟೋಬರ್ ಐವತ್ತೊಂದು
ಅಲ್ಲ, ಐವತ್ತು ವರ್ಷ ರಾಷ್ಟ್ರದಲ್ಲಿ
ಮಾಡಿದ್ರು.
ನೆಹರು
ಯಾರು ಇದ್ರ ಬಗ್ಗೆ
ಆಳ್ವಿಕೆ ಮಾಡಿದ್ರೆ ತೆಗಿಬೋದಾಗಿತ್ತಲ್ಲ,
ಸಂಪುಟಕ್ಕೆ ರಾಜೀನಾಮೆ
ಚಾಲೆಂಜ್
ಆಗ
ಕೊಡುವಂತ
ನೀವು ಅದನ್ನ ಬೆಂಬಲ ಮಾಡ್ತೀರಿ.
ಆಯ್ತು,
ಇದನ್ನ ಹೇಳಿದ್ದಾರೆ.
ತೆಗಿಬೋದಾಗಿತ್ತಲ್ಲ.
ದಯವಿಟ್ಟು
ನಿಮ್ ಭಯ
ಅದಕ್ಕೆ
ಅಧ್ಯಕ್ಷರೇ,
ಸಾವರ್ಕರ್ ಬಿಟ್ಟು ಬೇರೆ ಹೆಸರು ಬರೋದಿಲ್ಲ ಬಿಡಿ ಪಾಪ.
ಅಧ್ಯಕ್ಷರೇ, ಭಾತೃತ್ವ ಅಂತದಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ನೀವು ಕಂಟಿನ್ಯೂ.
ನಾವು ಯಾರು ದೇಶಭಕ್ತರದಾರೆ ಅವ್ರನ್ನ ಇಲ್ಲ ಐತಿ ಇತಿಹಾಸ, ಇಲ್ಲ ಐತೆ.
ಈಗ ತೆಗಿರಿ ಇತಿಹಾಸ, ತೆಗಿರಿ ತೆಗಿರಿ. ನಿಮ್ಗೆ ಗೊತ್ತಲ್ವಾ ಸಾವರ್ಕರ್ ಇತಿಹಾಸ ಗೊತ್ತಲ್ಲ?
ನಾವು ತಯಾರಾಗಿ ಬಂದೀವಿ, ನಾವು ತಯಾರಾಗಿ ಬಂದೀವಿ.
ತೆಗಿರಿ ತೆಗಿರಿ, ಹೇಳ್ರಿ. ನಾನು ಹೇಳ್ತಾ ಇರೋದು ಸುಳ್ಳು, ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇರೋದು ಸುಳ್ಳು.
ನೀವೆಲ್ಲ ಫೇಕ್ ಫೇಕ್ ಇತಿಹಾಸ ನಿಮ್ಮಲ್ಲಿ, ಫೇಕ್ ಇತಿಹಾಸ.
ಸಾವರ್ಕರ್ ಅವರು ಟೂ ನೇಷನ್ ಥಿಯರಿ ಸಜೆಸ್ಟ್ ಮಾಡಿಲ್ಲ, ದೇಶದ ವಿಭಜನೆ ಆಗ್ಬೇಕು ಅಂತ ಫಸ್ಟ್ ಸಜೆಷನ್
ಅಂಬೇಡ್ಕರ್ ಅವ್ರ ನೀವು ಅನ್ಯಾಯನೇ ಅಲ್ಲ, ನೀವು ಅಂಬೇಡ್ಕರ್
ಆಯ್ತು,
ಕೊಟ್ಟಿದ್ದು ಸಾವರ್ಕರ್
ಅನ್ಯಾಯ ಅಲ್ಲ, ಆ
ಹೇಳಿ ಸರ್, ಅಂಬೇಡ್ಕರ್ ಅವರು
ಅವರಲ್ಲ ಅಂತ ಹೇಳಿ ತೋರಿಸಿ.
ನೀವು
ಹೇಳಿದ್ದಾರೆ ಈ
ನಾನು ಹೇಳಿದ್ದೀನಲ್ಲ,
ಅಂಬೇಡ್ಕರ್ ಅನ್ಯಾಯ ಅಲ್ಲ,
ದೇಶವನ್ನ ಧರ್ಮಾಧಾರಿತವಾಗಿ
nineteenth session
ನೀವು ನೆಹರು ಅನ್ಯಾಯಿ,
ಹೊಡಿಬೇಡಿ ಅಂತ.
nineteen
ನೀವು
ಯಾಕೆ ಮಾಡಿದ್ರಿ ನೀವು?
thirty seven Ahmedabad, Savarkar ಅವರು
ಇಂದಿರಾ ಗಾಂಧಿ ಅನುಯಾಯಿ, ನೀವು Baba Saheb Ambedkar
ಸ್ವಾತಂತ್ರ್ಯದ
ಹೇಳಿರೋದು.
ಅನುಯಾಯಿ ಅಲ್ಲ.
ಸ್ವಾತಂತ್ರ್ಯ
ಓಕೆ.
ಗೂಗಲ್ ಮಾಡ್ಬಿಡ್ರಿ
ಹೋರಾಟಗಾರರಿಗೆ ಅಪಮಾನ
ಬಾಬಾ ಸಾಹೇಬ್
ಅಥವಾ
ಮಾಡ್ತಿದ್ದೀರಿ ನೀವು.
ಅಂಬೇಡ್ಕರ್ ಅನ್ಯಾಯ ಅಲ್ಲ,
ನಿಮ್ ವಾಟ್ಸ್ಆಪ್ ಯೂನಿವರ್ಸಿಟಿನಲ್ಲಿ ಕೇಳ್ಕೊಳ್ಳಿ.
ಮಾಡಿದವ್ರು ಯಾರು?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಸಾವರ್ಕರ್ ಅವ್ರು ಸರ್ ಕೇಳಿ ಮಂಡ್ಯದವರೇ,
ಮಾಡಿದವ್ರು ಯಾರು?
ಏನು ಕೇಳೋದ್ ಬೇಡ
ಸುಮ್ನೆ ಲಾಸ್ಟ್ ಟೈಮ್ ರಾಜೀನಾಮೆ ಎರಡನೇ ಸರಿ ಕೊಡ್ಬೇಕಾಗ್ತದೆ ನೀವು.
ದೇಶ ವಿಭಜನೆ ನೀವು ಮಾಡಿದಿರಲ್ಲ,
ಎಲ್ಲ ಗೊತ್ತಿದೆ ನಮಗೆ.
ಇಲ್ಲಿ ನಮ್ಮಲ್ಲಿ
ದೇಶ ವಿಭಜನೆ ನೀವು
ಕೇಳಿ,
ದಾಖಲೆ ಇದೆ.
ಮಾಡಿದಿರಲ್ಲ,
ವಿಭಜನೆ ಯಾರು ಮಾಡಿಸಿದ್ದು?
ನಾವು ತಯಾರಾಗಿದ್ದೇವೆ.
ಟೂ ನೇಷನ್ ಥಿಯರಿ ಹದಿನೇಳು ಹದಿನೇಳು ರಾಷ್ಟ್ರದಲ್ಲಿ
ಏನಿದು ನೀವೀಗ ಇತಿಹಾಸ ಮನೆ ಕಲ್ತ್ರೆ ಆಗ್ತದೆ ಮಾರ ಇಲ್ಲಿ ಬಂದು ಈಗ
ತಯಾರಾಗಿದ್ದೇವೆ.
ಜಿನ್ನಾ ಜೊತೆ ನೀವು ಸರ್ಕಾರ ನಡೆಸಿದ್ರಿ ಹಿಂದೂ ಮಹಾಸಭಾ, ಗೊತ್ತಿದ್ಯಾ ನಿಮ್ಗೆ?
ನೀವು ಬದುಕಿದಾರ ಅಂತ ಹೇಳಿದ್ರೆ
ಅಧಿಕಾರ ಬೇಕು ಅನ್ನುವಂತ ಏಕೈಕ ಕಾರಣಕ್ಕೆ ದೇಶ ವಿಭಜನೆ ಮಾಡಿದಿರಿ.
ಅಂಬೇಡ್ಕರ್ ಅವ್ರ ಬಗ್ಗೆ ಪ್ರಿಯಾಂಕಾ ಖರ್ಗೆ ಮಾತಾಡಲಿಕ್ಕೆ ನೈತಿಕ ಹಕ್ಕಿಲ್ಲ.
ಈಗ ದಯವಿಟ್ಟು ಪ್ರಾವಿನ್ಸಸ್ ನಲ್ಲಿ ನಾನು ಜಿನ್ನಾ ಅವ್ರ ಜೊತೆ ರಾಜ್ಯ
ಬಾಬಾ ಸಾಹೇಬ್ರ ಬಗ್ಗೆ ಪ್ರಿಯಾಂಕಾ ಖರ್ಗೆ ಮಾತಾಡುವಂತ ನೈತಿಕ ಹಕ್ಕಿಲ್ಲ.
ಸರ್, ಇದು ಚರ್ಚೆ ಬಂದ್ರೆ ಸರ್
ಸರ್ಕಾರ ನಡೆಸಿದವರು ಇವರು.
ಸವಾಲಲ್ಲ
ಇವ್ರ
ರೇ ಸ್ವಾಮಿ,
ಬಂದಿದೆ ಐವತ್ತರಿಂದ
ಇತಿಹಾಸನೇ ಗೊತ್ತಿಲ್ಲ ಇವರಿಗೆ.
ಇತಿಹಾಸ.
ಅಂಬೇಡ್ಕರ್ಗೆ
ಎಲ್ಲಾದ್ರೂ ಮುಖ್ಯಮಂತ್ರಿ ನಿಂತ್ಕೊಂಡ್ರೆ
ಪಾರ್ಲಿಮೆಂಟ್ ಆನ್ ರೆಕಾರ್ಡ್ ಪಾರ್ಲಿಮೆಂಟ್
ನಾನು ಮಾತಾ
ಗೊತ್ತಿದೆ, ಮೊನ್ನೆ
ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್
ಆಯ್ತು
ನೋಡಿಲ್ವಾ?
ಅವರು
ಪ್ರಿಯಾಂಕ್ ಕೂತ್ಕೊಳ್ಳಿ.
ಏನಿದೆ ಚರ್ಚೆ ಬಾಕಿ?
ಅಕ್ಟೋಬರ್ ನೂರ
ಆಯ್ತು, ಎಲ್ಲ ಕೂತ್ಕೊಳ್ಳಿ.
ಪ್ರತಿಯೊಂದು ಚರ್ಚೆ ಹಿಂಗ್ ಮಾಡೋದು.
ಐವತ್ತೊಂದು ಇಪ್ಪತ್ತೊಂದನೇ ತಾರೀಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಆಯ್ತು, ನಾನು ಮಾತಾಡಿ, ನಾಳೆ ಮಾತಾಡಿ. ನೀವು ಏನ್ ಬೇಕಾದ್ರೂ ಮಾತಾಡಿ. ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ, ನಾನು ಏನ್ ಬೇಕಾದ್ರೂ ಮಾತಾಡಿ.
ನೀವು ಎಂದು ಸಹೋದರತ್ವ ಭಾವನೆ ಇಟ್ಕೋಬೇಡ್ರಿ.
ಸುರೇಶ್ ಶೆಟ್ರೆ, ಸುರೇಶ್ ಅವ್ರು ಮಾತಾಡಿ.
ನೀವೇನ್ ತಿಳ್ಕೊಂಡಿಲ್ಲ, ಐವತ್ತು ಪರ್ಸೆಂಟ್ ಮುಸ್ಲಿಮರಾದ
ಮಹಮ್ಮದ್
ಅಧ್ಯಕ್ಷ ಯತ್ನಾಳ್ ಅವರೇ, ತಾವು ಹಿರಿಯರು, ತಮ್ಗೆ ಬೇಕಾದಷ್ಟು ಅವಕಾಶ ಸಿಕ್ಕುತ್ತೆ ಮಾತನಾಡಕ್ಕೆ.
ಪ್ರಿಯಾಂಕ್ ಖರ್ಗೆ ಅವರೇ, ಮೊಹಮ್ಮದ್ ಅಲಿ ಜಿನ್ನಾ ಮಾಡಿರ್ತಕ್ಕಂಥ ಪ್ರಸ್ತಾಪ
ಅರೆ ಸರ್, ಹತ್ತು ವರ್ಷದಿಂದ
ಅಲ್ಲ, ಯಾಕೆ ನೀವು ರಿಪ್ಲೈ ಕೊಡ್ತೀರಿ
ಮತೀಯ ಆಧಾರದಲ್ಲಿ.
ಕೊಡ್ತಾ ಇದ್ರು ಅಂತ ನಿಮ್ಮವರೇ ಹೇಳ್ತಾ ಇದ್ರು
ಪ್ರಿಯಾಂಕ್ ಅವ್ರೆ? ಪ್ರಿಯಾಂಕ್ ಅವ್ರೆ ಯಾಕೆ?
ಪ್ರಿಯಾಂಕ, ನಿಮಗೆ ನೀವು ಯಾರು ಆಗೋದಿಲ್ಲ,
ಹೌದು, ನೀವು ನೂರ್ ಸಲ ಹೇಳ್ಕೊಳ್ಳ ಅರ್ಥ ಆಗುದು. ಯಾಕೆ ರಿಪ್ಲೈ ಕೊಡ್ತೀರಿ? ನಾವು ಮಾತಾಡಿ.
ಸೀನಿಯರ್ ಲೀಡರ್ಸ್ ಹೇಳ್ತಾರೆ,
ನಿಮ್ದು ಅಂತ್ಯ. ನೀವು
ಪ್ರಿಯಾಂಕ್ ಖರ್ಗೆ ಅವರೇ,
ಅವಾಗ ಯಾಕೆ ಇಫ್ತಾರ್ ಹೆಂಗ್ ಮಾತಾಡೋದು?
ಮಾಡ್ಲಕತ್ತಿದ್ದು ಕರ್ನಾಟಕವನ್ನು ಪಾಕಿಸ್ತಾನ
ಟೂ ತ್ರೀ ಮಿನಿಟ್ಸ್.
ಮತೀಯ
ಮಾಡಕತ್ತೀರಿ,
ಆಯ್ತು, ನಾಳೆ ಮಾತಾಡಿ.
ಮತೀಯ ಆಧಾರದಲ್ಲಿ ದೇಶ ವಿಭಜನೆ ಮಾಡಿದ್ದು ಮೊಹಮ್ಮದ್ ಅಲಿ ಜಿನ್ನಾ.
ಪ್ರಚೋದನೆ ಮಾಡಕತ್ತೀರಿ. ಇಪ್ಪತ್ತೈದು ಸಾವಿರ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಾರೆ ಆತ್ಮರಕ್ಷಣೆಗೆ.
ಅಧ್ಯಕ್ಷರೇ,
ನಾಲ್ದು ಮಾತಾಡುವ.
ಅಂದ್ರೆ ಕರ್ನಾಟಕವನ್ನು ಯಾವ ಸ್ಥಿತಿಗೆ ಒಯ್ಬೇಕನ್ನೋಂಥ ವಿಚಾರ ಮಾಡ್ತಾರೆ
ಅಧ್ಯಕ್ಷರೇ, ಅಲ್ಲ
ಆಯ್ತು ರಿಜ್ವಾನ್,
ಸನ್ಮಾನ್ಯ ಯತ್ನಾಳ್ ಅವರೇ,
ಅಧ್ಯಕ್ಷ. ಇವತ್ತು
ಆಯ್ತು,
ಅಲ್ಲ ಆಯ್ತು ಬಿಡಿ, ಈಗ
ಇಪ್ಪತ್ತೈದು ಸಾವಿರ ಮುಸ್ಲಿಂ ಹೆಣ್ಮಕ್ಳಿಗೆ ಟ್ರೈನಿಂಗ್
ನಾಳೆ ಮಾತಾಡಿ
ನಮ್ ನಮ್ ಮುಗ್ಸಕ್
ಕೊಡೋರು,
ಅಲ್ಲ, ನಾಳೆ ಮಾತಾಡಿ ಅಂದ್ರೆ
ಹೇಳಿ, ನಮ್ಮ ಮಾತಿಗೆ ಯಾಕೆ ಅಡ್ಡಿಪಡಿಸ್ತೀರಿ?
ಹಿಂದೂಗಳ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ಲಿಕ್ಕೆ,
ನಾಳೆ ಮಾತಾಡಿ, ನಾಳೆ
ನನ್ ಮಾತಿಗೆ ಯಾಕೆ
ದಬ್ಬಾಳಿಕೆ ಮಾಡ್ಲಿಕ್ಕೆ,
ಮಾತಾಡಿ ನೀವು.
ಅಡ್ಡಿಪಡಿಸ್ತೀರಿ?
ಗುಂಡಾಗಿರಿ
ತಾವು
ಆಯ್ತು, ನಾಳೆ ಮಾತಾಡಿ
ಮಾಡ್ಲಿಕ್ಕೆ, ಈ
ಹಿರಿಯರಿದ್ದೀರಿ, ನಿಮ್ಗೆ ಬೇಕಾದಷ್ಟು ಅವಕಾಶ
ಅಲ್ಲ.
ಕರ್ನಾಟಕ ಪಾಕಿಸ್ತಾನ ಮಾಡ್ಲಿಕ್ಕೆ ನಾವು
ಸಿಕ್ಕುತ್ತೆ.
ಆಯ್ತು, ನಾಳೆ
ಬಿಡಲ್ಲ.
ನೀವು ಕೂತ್ಕೊಳ್ರಿ, ಅವ್ರು ಮಾತಾಡುವ ಯಾಕಪ್ಪ
ಮಾತಾಡಿ.
ಭಾರತೀಯ ಜನತಾ ಪಾರ್ಟಿ
ಡಿಸ್ಟರ್ಬ್ ಮಾಡ್ತೀರಿ?
ಅಲ್ಲ, ನಮ್ಮ ಮಾತಿಗೆ ಯಾಕೆ
ಆಯ್ತು,
ಕೂತ್ಕೊಳ್ರಿ,
ಹಿಂದುತ್ವವನ್ನು ರಕ್ಷಣೆ ಮಾಡ್ತೀವಿ,
ಅಡ್ಡಿಪಡಿಸ್ತೀರಿ?
ಅವ್ರು ಮಾತಾಡ್ಲಿಕ್ಕೆ ಬಿಡಿ.
ನಾಳೆಗೆ ಮಾತಾಡಿ, ನಾಳೆ
ಕರ್ನಾಟಕದಲ್ಲಿ ಭಗವಾ ಜೆಂಡ ಹಾರಿಸ್ತೀವಿ.
ಆಯ್ತು ಬಿಡಿ
ಮಾತಾಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಆತ್ಮಸಾಕ್ಷಿಯಾಗಿ ನಾವು ಮಾಡ್ತೀವಿ.
ಯತ್ನಾಳ್ ಅವರೇ, ಆಯ್ತು ಬಿಡಿ ಯತ್ನಾಳ್ ಅವರೇ.
ಆಯ್ತು, ನಾಳೆ ಮಾತಾಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಯಾರ
ಓಕೆ, ಸರಿ, ಆಯ್ತು,
ಅಧ್ಯಕ್ಷರೇ,
ಪ್ರತಿಯೊಂದನ್ನು ಸಹ ನಾವು ಈ
ಕಂಟಿನ್ಯೂ.
ಅಲ್ಲ ಅವರು ಅಷ್ಟು ನಮ್ ಅಲ್ಲ ನಾವು ಮಾತಾಡಲೇಬಾರ್ದು ಅಂತ ಅವರು ಯತ್ನಾಳ್ ಅವ್ರು ಹೇಳಿ ನಾನು
ರಾಜ್ಯದಲ್ಲಿ ಜಾರಿ ಮಾಡಲಿಕ್ಕೆ ಅವರೇನು ಅಲ್ಪಸಂಖ್ಯಾತ ಆಯೋಗ ಬೇಡ ಅಂತ ಹೇಳ್ಯಾರ,
ಆಯ್ತು
ಹೋಗ್ಬಿಡ್ತೀನಿ, ಇಲ್ಲಿಂದ
ಅಲ್ಪಸಂಖ್ಯಾತ ಇಲಾಖೆ ಕೊಡ್ತೀವಿ.
ಆಯ್ತು, ಮಾತಾಡಿ.
ಹೋಗ್ತೀನಿ ಬಿಡಿ.
ಎಲ್ಲ ರೀತಿ
ಅಲ್ಲ ಅಧ್ಯಕ್ಷರೇ, ನನ್ನ ಮಾತನ್ನು ಅಡ್ಡಿಪಡಿಸಕ್ಕೆ ಬೇರೆ ಯಾವ್ದೋ ವಿಷಯ ತಗೊಂಡು ಅವ್ರು ಮಾತಾಡಕ್ ಹೊರಟ್ರೆ ನಾನು ಏನ್ ಮಾಡೋದು ಅಧ್ಯಕ್ಷರೇ?
ಆಯ್ ಮಾತಾಡಿ, ನಾಳೆ ಮಾತಾಡಿ.
ಅಲ್ಲ
ಯಾಕೆ ನೀವು ಮಾತಾಡ್ತೀನಿ ಈಗ?
ಅಲ್ಲ ಯಾವ್ದೋ ಮಾತನ್ನು ಅವರು ಈ ತರ ನಿಂತ್ಕೊಂಡು
ಆರು ಅವಾಗ ಹೇಳಿದ್ರು.
ನೀವು ಕಂಟಿನ್ಯೂ ಮಾಡಿ,
ಭಾರತ ವಿಭಜನೆಯ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಹೇಳಿದ್ರು, ಇಲ್ಲಿರುವ
ಫಸ್ಟ್ ಟೈಮರು ಮಾಡಲ್ಲ, ಆ ತರ ಮಾಡ್ತಾ ಇದಾರೆ ಅವರು. ಅಲ್ಲ ಅವ್ರು ಹಿರಿಯರು.
ನೀವು ಕಂಟಿನ್ಯೂ ಮಾಡಪ್ಪ,
ಮುಸ್ಲಿಮರನ್ನೆಲ್ಲ ಪಾಕಿಸ್ತಾನ ಕೊಟ್ಟು ಕಳಿಸಿ
ಅಲ್ಲ ಈಗ ಅಧ್ಯಕ್ಷರೇ,
ನೀವು ಕಂಟಿನ್ಯೂ ಮಾಡಿ.
ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳನ್ನು ಭಾರತ ತಗೊಂಡು ಬಂದು ಹೇಳಿದಂತ ಪುಣ್ಯಾತ್ಮ ಯಾರು ಅಂತಂದ್ರೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಗೌರವದಿಂದ ನಾನು ಹೇಳ್ತೇನೆ.
ನಾನು ಯಾರ ಬಗ್ಗೆನೂ ನಾನು ಉಲ್ಲೇಖ ಮಾಡಿಲ್ಲ. ನಾನು ನನ್ನ ಸಮುದಾಯದ ನೋವನ್ನು ನಾನು ತೋಡ್ಕೊಂಡಿದ್ದೇನೆ.
ನಾನು ಒಬ್ಬ ಅಂಬೇಡ್ಕರ್ ಅಭಿಮಾನಿಯಾಗಿ ಹೇಳ್ತೇನೆ.
ನಾನು ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಪ್ರಿಯಾಂಕಾ ಖರ್ಗೆ ಅವರೇ, ನೀವು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡೋ ನೈತಿಕ
ನಮಗೂ ಕೂಡ ನಿಮ್ಮ ಸಹೋದರರಾಗಿ ತಿಳ್ಕೊಳ್ಳಿ. ನಾವು ಬೇರೆಯವ್ರು ಯಾರು ಇಲ್ಲ, ಈ ದೇಶದ ಹೊರಗೆ ಬಂದಿಲ್ಲ, ಈ ದೇಶದ ಜನ. ಯಾಕಂದ್ರೆ ಈ ಇದೇ ಮಣ್ಣಿನ ಮಕ್ಕಳು ನಾವು, ಇದೇ ಹಿಂದುಳಿದ ವರ್ಗದಿಂದ, ಇದೇ ದಲಿತ ಸಮುದಾಯದಿಂದ, ಇದೇ ಬಡ ವರ್ಗದ ಹಿಂದೂಗಳಿಂದ ನಾವು ಯಾವಾಗ್ಲೂ ಇದಾಗಿರ್ಬೋದು, ಕನ್ವರ್ಟ್ ಆಗಿರ್ಬೋದು, ಯಾರೋ ನಮ್ ತಾತ ಮುತ್ತಾತ ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ಸಂವಿಧಾನ ರಚನೆ ಮಾಡೋ ಕಮಿಟಿಯಲ್ಲಿ ಸಹಿತ ಅವ್ರು ಸೋಲ್ಸಕ್ ನೋಡಿದವರು ಕಾಂಗ್ರೆಸ್ನವರು. ವೆಸ್ಟ್ ಬೆಂಗಾಲ್ದವ್ರು ಗೆಲ್ಸಿದ್ದಾರೆ ಅಂಬೇಡ್ಕರ್ನ, ಕಾಂಗ್ರೆಸ್ ಎಲ್ಲ ಗೆಲ್ಸಿದ್ದು ಆ ಕಮಿಟಿಯಲ್ಲಿ ಬರ್ಬೇಕಂದ್ರು.
ಹೌದು ರೀ, ಹೌದು.
ರಿಜ್ವಾನ್, ನೀವು ಕಂಟಿನ್ಯೂ ಮಾಡಿ.
ಅದನ್ನು ತಿಳ್ಕೊಂಡು ನಮ್ಗೆ ನಮ್ ಜೊತೆಗೆ ನಿಮ್ ಸಹಾನುಭೂತಿನೇ ಇಲ್ವಲ್ಲ. ಪ್ರತಿಯೊಂದ್ಸತಿ ನೀವು ಟಾರ್ಗೆಟ್ ಮಾಡ್ತೀರಲ್ಲ ನಮ್ಗೆ, ಎಷ್ಟ್ ಸತಿ ಟಾರ್ಗೆಟ್ ಮಾಡ್ತೀರಾ?
ಸಹಾನುಭೂತಿ ಇದೆ, ನಮ್ಮ ಸಂಪೂರ್ಣ ಸಹಾನುಭೂತಿ ಇದೆ, ಸಂಪೂರ್ಣ ಸಹಾನುಭೂತಿ ಇದೆ.
ಒಂದು ರೂಪಾಯಿ ಅನುದಾನ ತಗೊಂಡು ಹೋದ್ರೆ ಟಾರ್ಗೆಟ್ ಮಾಡ್ತೀರಾ? ಎಲ್ಲ ಅಧ್ಯಕ್ಷರೇ, ಒಂದ್ ಫೈವ್ ಎರಡ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ. ಯತ್ನಾಳ್ ಸಾಹೇಬ್ರೆ, ಎರಡ್ ಬೆಲ್ಲದವ್ರೆ
ಹಿಂದೂಗಳ ಹೆಣ್ಮಕ್ಳನ್ನ ಲವ್ ಜಿಹಾದ್ ಮೂಲಕ ಈ ದೇ
ಏ ಯಾಕೆ ಜನ ಬೇರೆ ಕೆಲಸ ಇಲ್ಲ.
ಬೆಲ್ಲದವ್ರೆ your ಬೆಲ್ಲದವ್ರೆ your deputy leader, come to our rescue, tell him, let me finish.
ರಾಜ್ಯದಲ್ಲಿ ಸಂಪೂರ್ಣ ಶಾಂತಿ ಕದಡಿದೆ. ಅದಕ್ಕೆ ಅಧ್ಯಕ್ಷರೇ, ಈಗೇನು ಇವರು ಕಾಂಗ್ರೆಸ್ನವರೇನು ಇವತ್ತು ವಕ್ಫ್ ಬಗ್ಗೆ ಮಾತಾಡ್ತಾರೆ.
ಇಲ್ಲ, ಅರ್ಧ ಗಂಟೆಯಿಂದ ನಂಗೆ ಮಾತಾಡಕ್ ಬಿಡದೇ ಇದ್ರೆ ಏನ್ ನಾನು ಅಷ್ಟು ನಿಮ್ಗೆ ಏನೋ ತೊಂದರೆ ಕೊಟ್ಟಿದ್ದೀನ?
ಆಯ್ತು ರಿಜ್ವಾನ್, ಕಂಟಿನ್ಯೂ ಮಾಡಿ. ನೀವು
ವಕ್ಫ್ ದಲಿತರ ಭೂಮಿನೂ ಹೋಗ್ತದೆ,
ನನ್ನ ಮಾತೇನೋ ಅಷ್ಟು ಚುಚ್ತಾ ಇದೆಯಾ
ನೀವು ಮಾತ ನೀವು ಅಲ್ಲಿ ಯಾಕೆ ನೋಡ್ತೀರಿ? ನೀವು ಕಂಟಿನ್ಯೂ ಮಾಡಿ,
ವಾಲ್ಮೀಕಿ ಭವನಗಳನ್ನು ವಕ್ಫ್ ಮಾಡ್ಕೊಂಡಿದ್ದಾರೆ.
ಯಾತಕ್ಕೆ? ಅಲ್ಲ ಅವರು ನೋಡಿ,
ಅವ್ರು ಕೂತ್ಕೊಳ್ತಾರೆ.
ಈ ರೀತಿ ಖರ್ಗೆ ಅವರೇ, ನೀವೇನೋ
ಅಲ್ಲ ಮೈಕ್ ಆಫ್ ಮಾಡಿಸಿ ಅವ್ರದ್ದು ಮೈಕ್ ಆಫ್
ಅಧ್ಯಕ್ಷರೇ,
ಮಾತಾಡಬೇಡಿ,
ನೀವು ಕಂಟಿನ್ಯೂ.
ಮಾಡಿಸಿ
ಏನ್ ನಡೆದಿದೆ?
ನಿಮ್ಗೆ ಗೊತ್ತಾಗುತ್ತೆ,
ಮತ್ತೆ ಹೇಗೆ ನಾನು ಹೇಗ್ ಮಾಡೋದು?
ಹಾ, ನೀವ್ ಹೇಳ್ತೀರ ಈಗ?
ನನ್ಗೆ ಟೈಮ್ ಕೊಟ್ಟಿಲ್ವಾ ಮಾತಾಡಕ್ಕೆ?
ನೀವೇನು ಮಾತಾಡಬೇಡಿ.
ಅಲ್ಲ ನನ್ಗೆ ಟೈಮ್ ಅಲ್ಲ, ಅರ್ಧ ಗಂಟೆಯಿಂದ ಅವರೇ ಮಾತಾಡ್ತಾ ಇದ್ರೆ ಏನ್ರಿ ಮಾಡೋದು?
ಅಧ್ಯಕ್ಷ, ಏ ಒಂದ್ ನಿಮಿಷ ರೀ ಅಧ್ಯಕ್ಷರೇ, ಇಲ್ಲಿ ನಡೆದಿರೋದು ಏನು ಅಂತ ಗೊತ್ತ?
ಅಲ್ಲ ಅವ್ರು ಹಿರಿಯರು, ಅವರು ಆ ತರ ಮಾಡ್ತಾರ?
ಏ ಒಂದ್ ನಿಮಿಷ, ಇಲ್ಲಿ ನಡೆದಿರೋದು ಏನ?
ರಿಜ್ವಾನ್, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲಿ ನಡೆದಿರೋದು ಏನು ಗೊತ್ತಾ?
ಬಸನಗೌಡ
ಯತ್ನಾಳ್ ಅವರು ಹೆಂಗಾರ ಮಾಡಿ ಜಗಳ ತಕೊಂಬಿಟ್ರೆ ನೀವು ಅಸೆಂಬ್ಲಿ ಮುಂದಾಗ್ತೀರಿ ಅಂತ ತೆಗಿತಾ ಇದಾರ ಅವರು.
ಅಟ್ಲೀಸ್ಟ್ ಅವ್ರಿಗೆ ಎಲ್ಲಾದ್ರೂ ಇದ್ ಮಾಡಿಸಿ ಈಗ.
ಇಲ್ಲ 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 ಇಲ್ಲ.
ಗೊತ್ತಾಯ್ತಾ? ನೀವು ಹನ್ನೊಂದು
ಕ್ಲಾರಿಟಿ
ಬೆಳತನಕ ಮಾಡ್ರಿ ಅಸೆಂಬ್ಲಿ
ಗಂಟೆವರೆಗೂ ಹನ್ನೊಂದು ಕಂಟಿನ್ಯೂ ಮಾಡಿ, ಗೊತ್ತಾಯ್ತಾ?
ರಾಯರೆಡ್ಡಿ ಬೆಳತನಕ ಮಾಡ್ರಿ, ಬೆಳತನಕ ಬೆಳತನಕ ಮಾಡ್ರಿ.
ಅಂಬೇಡ್ಕರ್ ಬಗ್ಗೆ ಚರ್ಚೆ ಮಾಡ್ಬೇಕಂತ ನೀವು ನೀವು ಎಸ್ಕೇಪ್ ಆಗ್ಬೇಕಂತ ಮಾಡಕತ್ತೀರಿ, ನೀವು ಎಸ್ಕೇಪ್ ಆಗ್ಬೇಕಂತ ವಿಚಾರ ಮಾಡಕತ್ತೀರಿ.
ಆಯ್ತು ಆಯ್ತು, ಶುಕ್ರವಾರ ಚರ್ಚೆ ಮಾಡಿ, ಶುಕ್ರವಾರ ಚರ್ಚೆ ಮಾಡಿ.
ಅಂಬೇಡ್ಕರ್ ಹಿಂದೂ ಅಲ್ಲ,
ಇಲ್ಲ ಇಲ್ಲ, ನೀವು ಎಸ್ಕೇಪ್ ಆಗಕತ್ತೀರಿ.
ಆಯ್ತು,
ಅಂಬೇಡ್ಕರ್ ಹಿಂದೂ ಅಲ್ಲ.
ಶುಕ್ರವಾರ ಚರ್ಚೆ ಮಾಡಿ. ಆಯ್ತು, ರಿಜ್ವಾನ್ ಮಾತಾಡಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಅರೆ ಎಂಬತ್ತಿ ನಾವು
ರಾಯರೆಡ್ಡಿ ಅವರೇ,
ನಿಮ್ ಕಾಟಕ್ಕೆ ಬಿಟ್ಟು ಹೋಗ್ಯಾರ,
ಯಾಕೆ ಬೇಕು?
ರಾಯರೆಡ್ಡಿ,
ನಿಮ್ ಕಾಟಕ್ಕೆ
ನಾವು ಹಿಂದೂಗಳಲ್ಲ,
ರಾಯರೆಡ್ಡಿ ಅವರೇ,
ಕಾಂಗ್ರೆಸ್ ಅವ್ರ ಕಾಟಕ್ಕೆ ಬಿಟ್ಟು ಹೋಗ್ಯಾರ, ಕಾಂಗ್ರೆಸ್ ಕಾಟಕ್ಕೆ ಬಿಟ್ಟು ಹೋಗ್ಯಾರ,
ರಾಯರೆಡ್ಡಿ ಅವ್ರು, ನೀವು ಯಾಕೆ ನಿಲ್ತಿದ್ದೀರಿ?
ಗೊಂದಲ ಸೃಷ್ಟಿ ಮಾಡಬೇಡಿ.
ಕಾಂಗ್ರೆಸ್ ಅವ್ರ ಕಾಟಕ್ಕೆ ಕಾಂಗ್ರೆಸ್ ಅವ್ರು ಕೊಟ್ಟಂತ
ನೀವಿರ್ಬೋದ್ರಿ ಹಿಂದೂ.
ನಾವು ಕೂತ್ಕೊಳ್ಳಿಯಪ್ಪ.
ಒಂದು ದೌರ್ಜನ್ಯ ಬಿಟ್ಟು ಹೋಗ್ಯಾರ ಅವರು.
ರಾಯರೆಡ್ಡಿ ಅವರೇ, ರಾಯರೆಡ್ಡಿ,
ಕಾಟಕ್ಕೆ
ಬೌದ್ಧ
ರಾಯರೆಡ್ಡಿ ತಾವು ಕೂತ್ಕೊಳ್ಳಿ.
ಜವಾಹರ್ಲಾಲ್ ನೆಹರು
ಹಿಂದೂಸ್ತಾನದಾಗ ಹುಟ್ಟ್ಯದ ಬೌದ್ಧ.
ರಾಯರೆಡ್ಡಿ ಅವರೇ,
ಕಮಿಟಿಯಿಂದ ಸೋಲಿಸ್ಬೇಕಂತ ಬರ್ದಾರ್ದವ್ರು ನೀವು.
ಹಿಂದೂ
ಪತ್ರ ಬರೀತಾರೆ ಲೇಡಿ ಮೌಂಟ್.
ಸಂವಿಧಾನ ರಚನೆ ಕಮಿಟಿಯಿಂದ ಸೋಲಿಸ್ಬೇಕಂತ ಸವಾಲ್ ಅಂತ ಹೇಳಿ ಮಾಡಿದವರು.
ಆಯ್ತು, ಚಂದ್ರು, ಚಂದ್ರ ಅವರೇ,
ಅಧ್ಯಕ್ಷರೇ,
ಚಂದ್ರ ಕೂತ್ಕೊಳ್ಳಿ.
ಮೌಲ್ಯಗಳು
ಜವಾಹರ್ಲಾಲ್ ನೆಹರು ಅವರು ಮೌಂಟ್.
ಆಯ್ತು, ನಾಳೆ ಮಾತಾಡಿ.
ಅಧ್ಯಕ್ಷರೇ, ನಾನು ಇಷ್ಟು ವರ್ಷದಿಂದ ನಾನು ಸದನದಲ್ಲಿ ಇದ್ದೀನಿ ಅಧ್ಯಕ್ಷರೇ, ಬಟ್ ಈ ತರ ಮಾಡಿರೋದು ನಾನು ನೋಡಿಲ್ಲ.
ಆಯ್ತು, ನೀವು ಕಂಟಿನ್ಯೂ ಮಾಡಿ ಇವ್ರೆ. ನೀವು ಕಂಡು ಅವ್ರು ಮಾತ್ರ, ನಿಮ್ಗೆ ಯಾಕೆ ಮಾತಾಡ್ಲಿಕ್ಕೆ ಆಗುದಿಲ್ಲ?
ಇಲ್ಲ, ಈ ತರ ಎಲ್ಲ ಅಡ್ಡಿಪಡಿಸ್ಬೇಕು ಅಂತ ಅಡ್ಡಿಪಡಿಸಿದ್ರೆ, ನನ್ ಮಾತು ತಲುಪಬಾರ್ದು ಅಂತ
ಆ ತರ ಮಾತಾಡ್ಬೇಕು, ಮಾತಾಡಿ.
ರಾಯರೆಡ್ಡಿ ಸಾಬ್ರು ಹೇಳ್ಬೇಕು ಅಂಬೇಡ್ಕರ್ ಯಾಕೆ ಕಾಸ್ಟ್ ಅಂತ.
ಅಡ್ಡಿಪಡಿಸಿದ್ರೆ ನಾನು ಏನ್ ಮಾಡೋದು ಅಧ್ಯಕ್ಷರೇ?
ಕರೆಕ್ಟ್ ಕರೆಕ್ಟ್ ಆಗಿ ಕೇಳ್ತದೆ, ಕರೆಕ್ಟ್ ಆಗಿ ಕೇಳ್ತದೆ ಈಗ.
ನೀವು ಅವ್ರನ್ನ ಕೂರ್ಸಕ್ ಆಗ್ ಕೂರ್ಸ್ಬೇಕಲ್ಲ ಅಧ್ಯಕ್ಷರೇ, ಅವ್ರಿಗೆ ಅವ್ರು ಕೂರ್ಸ್ಬೇಕಲ್ಲ ಅವ್ರನ್ನ.
ಆಯ್ತು, ವೆರಿ ಕ್ಲಿಯರ್.
ಸೊ ನಾನು ಇಷ್ಟೇ ಹೇಳ್ತೀನಿ ಅಧ್ಯಕ್ಷರೇ, ಇವತ್ತು ಇವತ್ತು ಒಂದು ಪ್ರಸ್ತಾವ ನಾನು ಏನ್ ಇಡ್ತಾ ಇದ್ದೀನಿ ಅಂದ್ರೆ, ಬನ್ನಿ ನಾವೆಲ್ಲ ಸೇರಿ ಸಮಾಜ ಒಗ್ಗೂಡ್ಸೋಣ, ಈ ದೇಶದ ರಾಜಕಾರಣ ಬಿಟ್ಬಿಡೋಣ,
ಗೊಂದಲನ ಸೃಷ್ಟಿ ಮಾಡ್ತಾ ಇದ್ದಾರೆ, ಗೊಂದಲನ ಸೃಷ್ಟಿ ಮಾಡ್ತಾ ಇದ್ದಾರೆ,
ನಾವೆಲ್ಲ ಒಂದಾಗಿ ಮುಂದೆ ಹೋಗೋಣ. ನಾವು ಬೇರೆ ಅಲ್ಲ,
ಗೊಂದಲನ ಸೃಷ್ಟಿ ಮಾಡ್ತಾ ಇದ್ದಾರೆ.
ನೀವು ಬೇರೆ ಅಲ್ಲ. ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿ ಇರ್ಬೋದು, ಬೇರೆ ಬೇರೆ ಸಿದ್ಧಾಂತಗಳಲ್ಲಿ ನಮ್ಮ ನಂಬಿಕೆ ಇರ್ಬೋದು, ಆದ್ರೆ ನಾವೆಲ್ಲ ಸೇರಿ ದೇಶ ಕಟ್ಟಬೇಕಾಗಿರೋದು.
ಇವತ್ತು ಇವತ್ತು ರಿಜ್ವಾನ್ ಶೇಖನ ಮುತ್ಯಾನ ಮುತ್ಯ ಹಿಂದೂ, ಇವರೆಲ್ಲ ಆ ಟಿಪ್ಪು ಸುಲ್ತಾನ್ ಖಡ್ಗ ಕಾಯ್ದು ಸಾಹೇಬ್ರವರು.
ಇಂಥ ಸಂದರ್ಭದಲ್ಲಿ ಅಧ್ಯಕ್ಷರೇ, ಇನ್ನೊಂದು ಲಾಸ್ಟ್ ಮಾತು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ ಅಧ್ಯಕ್ಷರೇ. ಇವತ್ತು ತಾವು ವಕ್ಫ್ ಪ್ರಸ್ತಾವವನ್ನು, ವಕ್ಫ್ ಬಗ್ಗೆ ಒಂದು
ಅವತ್ತು ಒಂದೇ ದಿನ ಏನಾದ್ರು
ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು.
ಪ್ರಸ್ತಾವನೆ ಇಟ್ಟು ಇಲ್ಲಿ ಅಂಗೀಕರಿಸಿದಿರಿ ಅಧ್ಯಕ್ಷರೇ.
ಒಂದಲ್ಲ, ಪರಿಸ್ಥಿತಿ ಆಗತ್ತೆ ಅನ್ನೋದು ನಿಮ್ಗೆ ಗೊತ್ತೈತಿ.
ಎಲ್ಲಿದೆ?
ಅವತ್ತು ಬೌದ್ಧ ಧರ್ಮನ ಸ್ವೀಕಾರ ಮಾಡಿದ್ರು ಅನ್ನೋದ್ರ ಬಗ್ಗೆ ನಿಮಗ್.
ಇದ್ರ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದೇ.